ಮೈಸೂರಲ್ಲಿರೋದು ಡಾಕ್ಟರ್ ವಿಷ್ಣುವರ್ಧನ್ ಸ್ಮಾರಕ ಭವನ, ಅಲ್ಲಿಗೆ ಬಂದಿದ್ದೀನಿ. ರಮ್ಯಾ ಜಗತ್ತು ಮೈಸೂರು ಅವರು ಯೂಟ್ಯೂಬ್ ಚಾನಲ್ ಅವರು ಮೀಟಪ್ಪಿಗೆ ಕರೆದಿದ್ದಾರೆ. 11 ಗಂಟೆ ಅಂದರು, 11:15 ಆಗೋಯ್ತು. ಓಡಿ ಓಡಿ ಬರ್ತಾಯಿದ್ದೀನಿ, ಟೈಮ್ ಆಗೋಯ್ತು. ನೋಡಿ ಬಂದಿದ್ದಾರೆ ತುಂಬ ಜನ, ಕಾರು ಗಾಡಿ ಎಲ್ಲ ಇದೆ. ನಾನು ಬಸ್ಸಲ್ಲಿ ಬಂದಿರೋದು. ನೋಡೋಣ ಬನ್ನಿ, ಫಾಸ್ಟಾಗಿ ಹೋಗ್ತಾ ಇದ್ದೀನಿ. 11:20 ಆಗೋಯ್ತು. ಏನೋ ಒಂದು ಖುಷಿ, ಆ ಹುಡುಗಿ ನೋಡಬೇಕು ಅಂತ ತುಂಬ ದಿವಸದಿಂದ ಮನಸ್ಸಲ್ಲಿತ್ತು, ಹಾಗಾಗಿ ಹೋಗ್ತಾ ಇದ್ದೀನಿ. ನೋಡೋಣ ಬನ್ನಿ. ನೋಡಿ, ಆ ಮಗು ನೋಡೋದಕ್ಕೆ ಕಾರಿಂದ ಎಲ್ಲ ಎಷ್ಟು ಜನ ಬಂದಿದ್ದಾರೆ ನೋಡಿ. ಅದಕ್ಕೆ ಅಂದ್ಕೊಳ್ತೀನಿ, ಗೊತ್ತಿಲ್ಲ, ನೋಡೋಣ. ಡಾಕ್ಟರ್ ವಿಷ್ಣುವರ್ಧನ್ ಸ್ಮಾರಕ ಪ್ರತಿಷ್ಠಾನ. ಬನ್ನಿ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ. ಅಲ್ಲಿದ್ದಾರೆ ನಮ್ಮ ವಿಷ್ಣುವರ್ಧನ್ ಸರ್. ಆಡಿಟೋರಿಯಂಗೆ ದಾರಿ ಬಾಡಿಗೆಗೆ ದೊರೆಯುತ್ತದಂತೆ, ಅಲ್ಲಿ ಬಾಡಿಗೆಗೆ ದೊರೆಯುತ್ತದೆ ಅಂತ. ಬೆಳಗ್ಗೆ ನಾನು ಚಾಮುಂಡಿ ಬೆಟ್ಟದ ದರ್ಶನ ಮಾಡಿಕೊಂಡು ಇಲ್ಲಿಗೆ ಓಡಿ ಬಂದೆ. ಬರೀ ಒಂದು ಹಣ್ಣು ತಿಂದೆ ಅಷ್ಟೇ. 40 ರೂಪಾಯಿಗೆ ಒಂದು 5-6 ಪೀಸು ಪೈನಾಪಲ್ ಕೊಟ್ಟಿದ್ದರು, 5-6 ಪೀಸು ಕಲ್ಲಂಗಡಿ ಹಣ್ಣು ಕೊಟ್ಟಿದ್ದರು. ಬಿಸಿಲಂದರೆ ಬಿಸಿಲು, ಗಿಡಗಳನ್ನು ಮುಟ್ಟಬೇಡಿ. ಸ್ಟಾರ್ಟ್ ಆಗೋಗಿದೆ. ನೋಡಿ, ತುಂಬ ಜನ ಬಂದಿದ್ದಾರೆ. ಮೋಸ್ಟ್ಲಿ ವಿಷ್ಣುವರ್ಧನ್ ಸರ್ ಅವ್ರದ್ದು, ಡಾಕ್ಟರ್ ವಿಷ್ಣುವರ್ಧನ ದಯವಿಟ್ಟು ಮುಟ್ಟಬೇಡಿ ಅಂತ ಹಾಕಿದ್ದಾರೆ. ಆ ಮುಟ್ಟೋ ಯೋಗ್ಯತೆಯೂ ನಮಗಿಲ್ಲ. ಮುಟ್ಟಕ್ಕೆ ಯೋಗ್ಯತೆಯೂ ಇಲ್ಲ ನಮಗೆ. ತುಂಬ ಜನ ಬಂದಿದ್ದಾರೆ, ತುಂಬ ಜನ ಅಂದರೆ ತುಂಬ ಜನ ಬಂದಿದ್ದಾರೆ.
ವೀರರಮಣೀಯ ವೀರನಾರಿಯ ಚರಿತೆಯನ್ನು ಹಾಡ್ತಾ ಇದ್ದಾರೆ. ಈಗ ನಟರಾಜ್ ಸರ್ ಅವರು ಜೋರಾದ ಚಪ್ಪಾಳೆಯೊಂದಿಗೆ ಮತ್ತು ಪಿ ವಿ ಶ್ರೀನಿವಾಸ್ ಅವರಿಗೆ ಶುಭಾಶಯನ ಕೋರುವ ಮೂಲಕ ಸ್ವಾಗತಿಸಿ ಈ ಹಾಡಿಗೆ.
ನೋಡಿ ಎಷ್ಟು ಜನ. ತನ್ನ ಸ್ಮಾರಕ ಸಾಹಸ ಸಿಂಹ. ನಾನು ಸ್ಲಿಪ್ಪರ್ ಹಾಕ್ಕೊಂಡು ಹೋಗಲ್ಲ, ಸ್ಲಿಪ್ಪರ್ ಇಲ್ಲೇ ಬಿಡ್ತೀನಿ. ವಿಷ್ಣುವರ್ಧನ್ ಸ್ಮಾರಕ ಸಾಹಸ ಸಿಂಹ ಸಭಾಂಗಣ ಬಾಡಿಗೆಗೆ ದೊರೆಯುತ್ತದೆ. ಒಳಗೋಗೋಣ.
ಇಲ್ಲ, ನೋಡಿದ್ನಲ್ಲ, ಒಂದು 4 ಗಂಟೆ ಆಯ್ತು. ಯಾರಂತ ಕಂಡುಹಿಡಿಯಕ್ಕೆ ಆಗಲ್ಲ ಕಣ. ಯಾವತ್ತು ಅವತ್ತಿಲ್ಲ, ಇಲ್ಲ, ಇವತ್ತಿಂದ ಫಂಕ್ಷನ್ ನಡೀತವೆ.
ನಾನು ಮೊನ್ನೆ ವಿಡಿಯೋ ಹಾಕಿದ್ದು ಅದು ಸಮಾಧಿ, ಬೆಂಗಳೂರಲ್ಲಿರೋದು ಸಮಾಧಿ. ಇದು ಸ್ಮಾರಕ ನೋಡಿ. ಈ 5 ಬೆರಳಲ್ಲಿರೋದು 5 ಕೋಟಿ ಕನ್ನಡಿಗರ ಶಕ್ತಿ. ಮುಷ್ಟಿ ಮಾಡಿ ಹೊಡೆದ್ರೆ ಮತ್ತೆ ಆ ವ್ಯಕ್ತಿ ಎದ್ದು ಬಂದಿದ್ದು ಚರಿತ್ರೆಲೇ ಇಲ್ಲ. ಕದಂಬ ಫಿಲಮ್ದು. ನಾವು ಕೊಟ್ಟ ಮಾತು ಇಟ್ಟ ಬಾಣ ಯಾವತ್ತೂ ಗುರಿ ತಪ್ಪೋದಿಲ್ಲ. ಮನುಷ್ಯನಿಗೆ ಜೀವನದಲ್ಲಿ ಮುಂದೆ ಯಾವಾಗಲೂ ಗುರಿ ಇರಬೇಕು, ಹಿಂದೆ ಯಾವಾಗಲೂ ಗುರು ಇರಬೇಕು. Hello daddy. On ಮಾಡಿದ್ದೀನಿ.
ಆನ್ ಆಗಿದೆಯಾ?
Thank you sir. ದೇವರು ಒಳ್ಳೆಯವರಿಗೆ ತುಂಬ ಕಷ್ಟ ಕೊಡುತ್ತಾನೆ, ಆದರೆ ಕೊನೆಯಲ್ಲಿ ಕೈ ಹಿಡಿತಾನೆ. ಕೆಟ್ಟವರಿಗೆ ಒಳ್ಳೆ ಸುಖ ಕೊಡ್ತಾನೆ, ಆದರೆ ಕೊನೆಯಲ್ಲಿ ಕೈ ಬಿಟ್ಟು ಬಿಡುತ್ತಾನೆ. ಒಬ್ಬ ಮನುಷ್ಯನ ಯೋಗ್ಯತೆ ಗೊತ್ತಾಗೋದು ಎರಡೇ ಜಾಗದಲ್ಲಿ. ನೀನು ತಾಳಿ ಕಟ್ಟುವಾಗ ಎಷ್ಟು ಜನ ನಿನಗೆ ಅಕ್ಷತೆ ಹಾಕೋಕ್ಕೆ ಬರ್ತಾರೆ, ನೀನು ಸತ್ತಾಗ ಎಷ್ಟು ಜನ ಮಣ್ಣಾಕೋಕ್ಕೆ ಬರ್ತಾರೆ ಅನ್ನೋದ್ರ ಮೇಲೆ ನೀನು ಏನು ಸಂಪಾದನೆ ಮಾಡಿದ್ದೀಯಾ ಅನ್ನೋದು ಗೊತ್ತಾಯ್ತದೆ. ಜನ ಸಂಪಾದನೆ ಮಾಡೋಕ್ಕೂ ಗುಣ ಇರಬೇಕು. ಖಂಡಿತ ಹೌದು.
ತುಂಬ ಖುಷಿಯಾಯಿತು. ಮೈಸೂರಿಗೆ ಬಂದಿದ್ದಕ್ಕೂ ಸಾರ್ಥಕ ಆಯಿತು ಅನ್ನಿಸ್ತು. ತುಂಬ ಜನ ಸಬ್ಸ್ಕ್ರೈಬರ್ ಸಿಕ್ಕಿದ್ರು. ಇದಕ್ಕಿಂತ ಸೌಭಾಗ್ಯ ಇನ್ನೇನು ಬೇಕು ಅಲ್ವಾ? ನೋಡಿ ಇಲ್ಲಿ. ತಗೊಳ್ತೀನಿ ಸರ್, ಊಟ ಮಾಡಿ ಆರಾಮಾಗಿ. Thank you sir. ಆ ಕರ್ಣನಂತೆ ನೀ ದಾನಿಯಾದೆ, ಇನ್ನೊಂದು ಜೀವಕ್ಕೆ ಆಧಾರವಾದೆ. ಆ ಕರ್ಣನಂತೆ ನೀ ದಾನಿಯಾದೆ, ಇನ್ನೊಂದು ಜೀವಕ್ಕೆ ಆಧಾರವಾದೆ. ಆ ಕರ್ಣನಂತೆ ಪ್ರೀತಿಯಲ್ಲಿ ಸುಖವುಂಟು, ಸ್ನೇಹದಲ್ಲಿ ಹಿತವುಂಟು, ತ್ಯಾಗಕ್ಕೆ ಫಲವುಂಟು, ನಿನಗೆ ಉಂಟು. ಇಂದಲ್ಲ ನಾಳೆ ಸಾಯೋದೆ ಎಲ್ಲರೂ, ನಿನ್ನನ್ನು ಹೆತ್ತವರು ಮಹಾಪುಣ್ಯವಂತರು. ಆ ಕರ್ಣನಂತೆ ನೀ ದಾನಿಯಾದೆ, ಇನ್ನೊಂದು ಜೀವ. ನೋಡಿ ಇಲ್ಲಿ ಮೊನ್ನೆ ಅವ್ರದ್ದು ಹುಟ್ಟುಹಬ್ಬ ಆಯ್ತಲ್ವ, ಇವತ್ತು ಇಲ್ಲಿ ಬಂದು ಅವ್ರಿಗೆ ಹೂವು ಎಲ್ಲ ಹಾಕಿ ಪ್ರಸಾದ ಕೊಡ್ತಾ ಇದ್ದಾರೆ. ಎಲ್ರಿಗೂ ಒಳ್ಳೇದಾಗಲಿ. ಪ್ರಸಾದ ತಗೊಳ್ತೀನಿ. ದೀಪ ತಗೋ, ತಗೊತೀನಿ ನಾನು, ತಗೋ. ಏ ಬೇಡ, ತಗೊತೀನಿ, ತಿನ್ನು. ಪಾಪ ನನಗೋಸ್ಕರ ಅವಳು ತಗೊಂಡು ಇಟ್ಟಿದ್ದಾಳೆ.
ಹೋಯ್ತೀನಿ ಮೇಡಮ್ ಅವ್ರಲ್ಲಿ ತಗೋತಾರೆ.
ನೋಡಿ ಇಲ್ಲಿ ಅಪ್ಪಾಜಿಯವ್ರದ್ದು ಮೊನ್ನೆ ಹುಟ್ಟಹಬ್ಬ ಆಯ್ತು. ಇವತ್ತು ಇವರೆಲ್ಲ ಆಚರಿಸ್ತಾ ಇದ್ರು. ಮತ್ತೆ ಎಲ್ರಿಗೂನು ಇಲ್ಲ ದೂರ ದೂರದಿಂದ ಬಂದಿರ್ತಾರೆ, ಇಲ್ಲೆಲ್ಲೂ ಅಕ್ಕಪಕ್ಕ ಹೋಟ್ಲಿಲ್ಲ. ಇಲ್ಲಿ ಅನ್ನದ ಅವ್ರಿಗಾಗಿದ್ ಪ್ರಸಾದ ಕೊಡ್ತಾ ಇದ್ರು. ನನ್ಗೆ ಅದಕ್ಕೆ ಮಾತಾಡ್ತೀರಾ ಅಂದೆ, ಅದಕ್ಕೇನಂತೆ ಬಮ್ಮ ಅಂತ ಅಂತ ಅಂದ್ರು. ತುಂಬಾ ಖುಷಿ ಆಯ್ತು ನನ್ಗೆ. ನಮಸ್ಕಾರ ಅಣ್ಣ.
ಹಾ ನಮಸ್ತೆ ಮೇಡಮ್.
ನಿಮ್ ಹೆಸರು ಗೊತ್ತಾಗ್ಲಿಲ್ಲ ನನಗೆ.
ನನ್ನ ಹೆಸರು ಶಿವಕುಮಾರ್ ಅಂತ.
ನಿಮ್ ಹೆಸರು ಸರ್?
ನಮ್ ಕುಮಾರ್ ಅಂತೇಳಿ, ನಮ್ಮ ವಿಷ್ಣು ಲೋಹಿತ್ ಅಂತೇಳಿ ಇವ್ರು ಪರಿಚಯ ಮಾಡ್ಕೊಟ್ಬಿಡ್ತೀನಿ.
ಕುಮಾರ್. ನೀವು? ಲೋಹಿತ್. ಹಾ,
ಇವರು ನಮ್ಮ ಲೋಹಿತ್ ಅಂತ ಹೇಳಿ ವೀರಕಪುತ್ರ ಶ್ರೀನಿವಾಸ ನೇತೃತ್ವದ ನಮ್ದ ವಿಷ್ಣು ಸೇನಾ ಸಮಿತಿ ಮೈಸೂರು ನಗರ ಅಧ್ಯಕ್ಷರು. ಇವರು ಉಪಾಧ್ಯಕ್ಷರು ಕುಮಾರಣ್ಣ ಅಂತ, ನಾನು ಪ್ರಧಾನ ಕಾರ್ಯದರ್ಶಿ, ಇವರು ಸಂಚಾಲಕರು ಚಂದ್ರು ಅಂತ.
ನಿಜವಾಗ್ ನಾನು ಬೆಂಗಳೂರಿಂದ ಬಂದಿದ್ದಕ್ಕೂ ಸಾರ್ಥಕ ಆಗೋಯ್ತು. ಯಾಕಂದ್ರೆ ಇಲ್ಲಿ ಒಂದು ನಾನು ಏನೋ ಒಂದು ಫಂಕ್ಷನ್ ಅಂತ ಬಂದೆ, ಅಲ್ಲಿ ನೀವು ಅನ್ನದಾನ ಮಾಡಿಸ್ತಾ ಇದ್ದಿದ್ ನೋಡಿ ನಂಗೆ ನಿಜವಾಗ್ಲೂ ಎಷ್ಟೆಷ್ಟು ದೂರದಿಂದ ಎಲ್ಲ ಬಂದಿರ್ತಾರೆ. ಒಂದು ನೀವು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ. ಎಷ್ಟು ವರ್ಷದಿಂದ ಮಾಡ್ಕೊಂಡ್ ಬರ್ತಾ ಇದ್ದೀರಾ?
ವಿಷ್ಣುವರ್ಧನ್ ಅವರು ಬದುಕಿದ್ದಾಗಿಂದನೂ ಮಾಡ್ತಿದೀವಿ, ಅವರು ನಿಧನ ನಂತರನೂ ಮಾಡ್ತಾ ಇದೀವಿ, ಅದ್ರಲ್ಲಿ ಏನಿದಿಲ್ಲ.
ಹೌದಾ?
ಆದ್ರೆ ವಿಷ್ಣುವರ್ಧನ್ ಅವರು ಬದುಕಿದ್ದಾಗ ನಾವು ಈ ಚಿತ್ರಮಂದಿರಗಳು ಇಲ್ಲಿ ಪಿಕ್ಚರ್ ರಿಲೀಸ್ ಆದಾಗ ಅಲ್ಲಿ ಆಚರಿಸ್ತಾ ಇದ್ವು. ವಿಷ್ಣುವರ್ಧನ್ ಅವ್ರ ನಿಧನ ಆದ ನಂತರ ನಮ್ಮ ಇದ್ರಲ್ಲಿ ಮಾಡ್ತಿದ್ವು, ಬೆಂಗಳೂರು ಸ್ಮಾರಕದಲ್ಲಿ ಮಾಡ್ತಿದ್ವು.
ವಿಪರ್ಯಾಸ ಇವಾಗ.
ನಾವು ಈಗ ಮೈಸೂರಲ್ಲೇ ಒಂದು ಸ್ಮಾರಕ ಆಗಿದೆ, ಬಟ್ ನಮ್ಗೆ ಅಲ್ಲಿದೆ ನಮ್ಮ ಮನೆ, ಇಲ್ಲಿದೆ ಸುಮ್ಮನೆ.
ಹಾ,
ಹಾಗಾಗಿ ನಮ್ದು ಅದೇ ಒರಿಜಿನಲ್. ಆದ್ರೂ ಪ್ರೀತಿಯಿಂದ ನಮ್ಮ ಸರ್ಕಾರ ನೀವು ಒಂಚೂರು ಇಲ್ಲಿ ಸದ್ಯಕ್ಕೆ ಇದು ಮಾಡಿ ಸಮಾಧಾನ ಅಂತ ಕೊಟ್ಟವ್ರೆ, ಇಲ್ಲಿ ಮಾಡ್ತಾ ಇದೀವಿ.
ತುಂಬಾ ಖುಷಿ ಆಯ್ತು ಸರ್. ಬೇರೆ ಇನ್ನೇನಾದ್ರೂ ಹೇಳಕ್ ಇಷ್ಟಪಡ್ತೀರಾ?
ಬೇರೆ ಏನಿಲ್ಲ, ವಿಷ್ಣುವರ್ಧನ್ ಅವ್ರಿಗೆ ಯಾಕೆ ಹಿಂಸೆ ಅಂತ ಹೇಳಿ 15 ವರ್ಷ ಆದ್ರೂ ಒಂದು ಸ್ಮಾರಕಕ್ಕೆ ಒಂದು ಪೂಜೆ ಮಾಡಕ್ ಬಿಡಲ್ಲ ಅನ್ನೋದೇ ಬೇಜಾರಾಗೋದು.
ಹೌದು ಹೌದು ಹೌದು.
ಯಾಕೆಂದ್ರೆ ಅವರು ಬದುಕು 50-60 ವರ್ಷ ಇದ್ರು ಹಿಂಸೆ ಕೊಟ್ರಿ, ಸತ್ 15 ವರ್ಷ ಆದ್ರೂ ಹಿಂಸೆ ಕೊಡ್ತೀರಾ, ಅವ್ರ ಹೆಸರು ಕಂಡ್ರೆ ಭಯ ಅವ್ರಿಗೆ.
ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ. ಹೌದು
ಹಾಗಾಗಿ ಇದನ್ನ ಬಿಟ್ಬಿಡಿ, ಹೋಗಿ ಪೂಜೆ ಮಾಡಕ್ಕೂ ಸ್ಟೇ ತತ್ತೀನಿ, ಇಂಜೆಕ್ಷನ್ ಆದ್ರೂ ತತ್ತೀನಿ, ಅದೆಲ್ಲ ಸಂತನ ಬಿಟ್ಬಿಡಿ, ಪೂಜೆ ಮಾಡಕ್ ಅವಕಾಶ ಕೊಡಿ.
ಹೌದು
ಯಾಕೆಂದ್ರೆ ಪೂಜೆ ನೋಡಿ, ನಾವು ಜಾಗನ ಇಲ್ಲಿ ಕೇಳಿರ್ಲಿಲ್ಲ, ಮೂಲ ಸರ್ಕಾರನು ನಾವು ಅಲ್ಲಿ ಕೇಳಿರ್ಲಿಲ್ಲ, ಸರ್ಕಾರ ಮಾಡಿದ್ದು.
ಹೌದು. ಹ್ಮ್.
ಸರ್ಕಾರ ಮಾಡಿದ ಜಾಗನ ಇವತ್ತು ನೀವೇ ನಮ್ಗೆ ಇದ್ ಮಾಡಿದ್ರೆ ನಾವೇನಾದ್ರು ಅತಿಕ್ರಮ ಪ್ರವೇಶ ಮಾಡಿಲ್ಲ, ಬಿಟ್ಬಿಡಿ ಅಲ್ಲಿ.
ಹೌದು
ನಮ್ಗೆ ಅದು ನೀವು ಕೊಟ್ಟಿರೋದು, ನಾವು ಕಳ್ತನದಿಂದ ಆಕ್ರಮಣ ಮಾಡ್ಕೊಂಡಿಲ್ಲ, ನೀವು ಕೊಟ್ಟಿದ್ದೀರಿ ಗೌರವಯುತವಾಗಿ ಅಲ್ಲಿ ಪೂಜೆ ಮಾಡಕ್ ಬಿಡಿ.
ಹೌದು.
ಇಲ್ಲಿ ಅಲ್ಲಿದೆ ನಮ್ಮನೆ, ಇಲ್ಲಿದೆ ಸುಮ್ಮನೆ.
ಸುಮ್ಮನೆ.
ಇಲ್ಲಿ ಸದ್ಯಕ್ಕೆ ನಾವು ತಾತ್ಕಾಲಿಕವಾಗಿ ಬೋನಸ್ ನಮಗೆ, ಇಲ್ಲೂ ಪೂಜೆ ಮಾಡ್ತೀವಿ, ಅಲ್ಲೂ ಪೂಜೆ ಮಾಡ್ತೀವಿ, ಎಲ್ಲಿ ಅವಕಾಶ ಸಿಗ್ತದೆ. ಮೈಸೂರಿನವರು ಆಕ್ಚುಲಿ ನಾವು 18ಕ್ಕೆ ಅಲ್ಲೇ ಹೋಯ್ತೀವಿ, ಭಾನುವಾರ ಹೊತ್ತು ಮಾಡ್ಕೊಂಡು ಇಲ್ಲಿ ಬಂದ್ ಮಾಡ್ತೀವಿ ಅಷ್ಟೇ, ಇನ್ನೇನಿಲ್ಲ ವ್ಯತ್ಯಾಸ.
ಹೌದು. Thanks ಅಪ್ಪ, ತುಂಬಾ ಚೆನ್ನಾಗಿ ಮಾತಾಡಿದ್ರಿ. ನಂದು ಯೂಟ್ಯೂಬ್ ಚಾನಲ್, ಮಾತಾಡ್ತೀರಾ ಅಂದಿದ ತಕ್ಷಣ ಅದಕ್ಕೇನಂತೆ ಬಾಮ್ಮ ಅಲ್ಲೇ ನಿಂತ್ಕೊಂಡ್ ಮಾತಾಡೋಣ ಅಂತ ಹೇಳಿದ್ರಿ.
ವಿಷ್ಣುವರ್ಧನ್ ಅವರು ಅಂದ್ರೆ ನಮ್ಗೆ ಅವ್ರ ಭಯ ಯಾರು ಬಂದು ಕೇಳಿದ್ರು ನಾವಿಲ್ಲ ಅನ್ನಕ್ಕಾಗಲ್ಲ, ಅದು ಅವ್ರು ಕೊಟ್ಟಿದ್ದು ನಮ್ಗಿದು.
ಅಲ್ಲ ಆದ್ರೂನು ಅಷ್ಟು ನಾವು ಯೂಟ್ಯೂಬ್ ಅಂದಿದ ತಕ್ಷಣ ಆಯ್ತಮ್ಮ ಅಂತ ಹೇಳಿ ಬಂದ್ ಮಾತಾಡ್ಸಿದ್ರಲ್ಲ, ನಿಮ್ಮಿಂದ ನಾವು ಬೆಳೀತಾ ಇದ್ದೀವಿ ಸರ್. ನಿಮ್ಮೆಲ್ರೂ ಪ್ರೀತಿ ವಿಶ್ವಾಸದಿಂದ ಇದೇ ತರ ಪ್ರೀತಿ ವಿಶ್ವಾಸ ಎಲ್ರ ಮೇಲೂ ಇಟ್ಟಿರಿ ಸರ್. ತುಂಬಾ ಧನ್ಯವಾದಗಳು ಸರ್.
ಓಕೆ ಮೇಡಮ್, ಆಯ್ತು.
Thanks ಅಪ್ಪ. ನೋಡಿ, ಟೊಮೊಟೊ ಬಾತು, ಕೇಸರಿ ಬಾತ್ 2 ಸರಿ ಹಾಕಿಸ್ಕೊಂಡೆ. ನನಗೆ ಕೇಸರಿ ಬಾತ್ ಇಷ್ಟ ಅಂತ 2 ಸರಿ ಹಾಕಿಸ್ಕೊಂಡೆ. ನಾನು ಬಿಟ್ಬಿಟ್ಟು ನೋಡಿ, ಇಂಥ ಮಕ್ಕಳು ಅಮ್ಮ ಅಮ್ಮ ಅಂತಾರೆ, ಇಂಥ ಮಕ್ಕಳು ತಿಂದಿಲ್ವಾ ತಿಂದಿಲ್ವಂತೆ ನೋಡಿ, ಸುಮ್ಮನೆ ಇಟ್ಕೊಂಡಿದಾರಂತೆ. ಡೌ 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 ಇದು.
ಇಲ್ಲ, ನಿಜವಾಗ್ಲೂ ನನಗೋಸ್ಕರ ಹಾಕಿಸ್ಕೊಂಡಿದ್ರು. ನೀನು ತಿನ್ನಮ್ಮ, ನಾನು ಆಮೇಲೆ ಹಾಕಿಸ್ಕೊಳ್ತೀನಿ ಅಂತ ಅಂದೆ. ಇಲ್ಲ, ನಾನು ಅವ್ರನ್ನ ಮಾತಾಡ್ಸೋಣ ಸ್ವಲ್ಪ. ತಿಂತೀನಿ, ನಂಗೆ ಹೊಟ್ಟೆ ಹಶ್ವಾಗ್ತಿದೆ.